ಶ್ರೀ ಧರ್ಮಸ್ಥಳ ಮಂಜುನಾಥ ಗುಂಪಿನ ಕಿರುಕುಳಕ್ಕೆ ಭಯಪಡಬೇಡಿ, ಸರ್ಕಾರ ಅಭಯ ಹಸ್ತ ನೀಡಿದೆ, ಗಿರೀಶ್ ಮಟ್ಟೆನ್ನವರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸರ್ಕಾರದಿಂದ ಈಗ ನಮಗೆ ಯಾವುದೇ ಬಡ್ಡಿ ಅಥವಾ ಸಾಲ ತುಂಬುವ ಹಾಗಿಲ್ಲ, ಎಲ್ಲರೂ ಚಿಂತೆ ಬಿಟ್ಟುಬಿಡಿ ಎಂದು ಹೇಳುತ್ತಾ ಶ್ರೀ ಧರ್ಮಸ್ಥಳ ಸ್ವಸಹಾಯ ಗುಂಪಿನ ಬಗ್ಗೆ ಆರೋಪಗಳನ್ನು ಮಾಡಿದರು. ಇದಾದ ಮೇಲೆ ಶ್ರೀ ಮಂಜುನಾಥ್ ಗುಂಪಿನ ಸುಮಾರು 100ಕ್ಕೂ ಹೆಚ್ಚು ಮಹಿಳೆಯರು ಪತ್ರಿಕಾ ಭವನದ ಮುಂದೆ ಸೇರಿ ಗಿರೀಶ್ ಮಟ್ಟೆನ್ನವರ್ ವಿರುದ್ಧ ಕೆಟ್ಟದಾಗಿ ಬೈಯುತ್ತಾ ಅವರ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಬಿಟ್ಟಿದ್ದರೆ ಅವರನ್ನು ಹೊಡೆಯಲು ಸಿದ್ಧರಾಗಿದ್ದ ಮಹಿಳೆಯರನ್ನು ಪೊಲೀಸ್ ಸಿಬ್ಬಂದಿಗಳು ಬಂದು ಸಮಾಧಾನಪಡಿಸಿ ಅವರ ಆಕ್ರೋಶವನ್ನು ತಣ್ಣಗಾಗಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಬನ್ರಿ ಅವಂಗ ಹೊರಗ್ ಹೋಗಿ ನಾವೇ ಹೇಳ್ಕೊಂಬರ್ಬೇಕಾಗತ್ತ. ನಾವ್ ಹೇಳ್ಕೊಂಬರ್ರಿ ಬರ್ತಾನೆ ಕೇಳ್ರಿ.
2 ಲಕ್ಷ ರೂಪಾಯಿ ಹಾಕಿದ್ವಿ, ಯಾರು ಕೊಡ್ತೀರಿ ಧರ್ಮಸ್ಥಳ ಸಂಘ ಕೊಡ್ತೀರಿ ನಮ್ಗೆ.
ನಾವ ಹೋಗಿ ಕಳ್ಕೊಂಬರ್ತೀವಿ ಇಲ್ಲ. ಇವ್ರು ಮಾಡು ಪಬ್ಲಿಸಿಟಿ ಸರ್.
ಕರೀರಿ ಹೊರಗೆ,
ಆ ಹಲ್ಕಟ್ ಬಡ್ಯಾಗ ಒಬ್ಬ ವಿದ್ಯಾರ್ಥಿಗೆ ಸಾಲಿ ಕಲ್ಸೋ ಯೋಗ್ಯತೆ ಇಲ್ಲ. ಯೋಗ್ಯತೆ ಇಲ್ಲ ದುಡಿದು ತಿನ್ನೋದನ್ನ ಕಲಿಸ್ರಿ ಅವಂಗ. ಇನ್ನೊಬ್ಬರಿಗೆ ಅಪಪ್ರಚಾರ ಮಾಡೋದಲ್ಲ
ಸರ್. ನೋಡ್ರಿ, ಇವ್ರ ಅಪಪ್ರಚಾರ ಮಾಡೋದ್ಲಿಂದ ನಮ್ ಸಂಘದಲ್ಲಿ ಬಾಳ ಎಲ್ಲಾ ವ್ಯತ್ಯಾಸ ಆಗೇತ್ರಿ. ಯಾರಿಗಿ ಸಂಘದ ಲೋನ್ ಕೊಡೋಲ್ರಿ. ಈ ಬಡವ್ರು ನಮಗ್ ಏನಾರ ಬೇಕಂದ್ರ ಎಲ್ಲಾ ಡಾಕ್ಯುಮೆಂಟ್ಸ್ ಇಟ್ಟು ನಾವ್ ಲೋನ್ ತಗೋಬೇಕ್ರಿ. ಇವ್ರ ಏನು ಡಾಕ್ಯುಮೆಂಟ್ಸ್ ಇರ್ಲಾರ್ದ ನಮಗ್ ಲೋನ್ ಕೊಡ್ತಾರ ಅಂದಾಗ ನಾವ್ ಸಂಘ ಕಾಯ್ಕೋಕ ಬ್ಯಾಡ್ರಿ. ಇಷ್ಟು ದಿನ ನಮಗ್ ಏನು ಅಂಕರ ಅನ್ಯಾಯ ಆಗಿಲ್ಲ, ಇನ್ ಮುಂದ ಅನ್ಯಾಯ ಆಗಾಕು ಹೆಗಡೆ ಅವ್ರು ಬಿಡಂಗಿಲ್ಲ ನಮಗ. ಈಗ ಅನ್ಯಾಯ ಆಗಿದ್ರ ಎಲ್ಲ ಅಲ್ರಿ, ಎಲ್ಲಾರು ಎಜುಕೇಟೆಡ್ ಅದಾರ್ರಿ, ಇಲ್ಲಿ ಯಾರು ಅನ್ಎಜುಕೇಟೆಡ್ ಅಲ್ರಿ ಸರ್.
ಒಬ್ಬರು ಮಾತಾಡೋ ಸುಮ್ಮನೆ.
ಅದು ಬಡ್ಡಿ ವ್ಯತ್ಯಾಸ ಆಗೈತೆ ಅಂದ್ರಲ್ಲ, ಅದನ್ನ ವ್ಯತ್ಯಾಸ ತೋರಿಸ್ಕೊಡ್ಬೇಕು ನಮ್ಗೆ.
ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಣ ದುಡ್ಡು ಹಾಕನ್ರಿ ಮೊದಲ.
ನಾವ್ ಏನು ಕೇಳಂಗಿಲ್ರಿ, ಬಡ್ಡಿ ವ್ಯತ್ಯಾಸ ಅಂದಾರಲ್ರಿ. ಅದು ಒಂದ್ರಿ ಸರ್. ಈಗ ಅವ್ರು PRK ಮಾತಾಡ್ಯಾರ್ರಿ, ಜೀವ ಭದ್ರತೆ ಅದು PRK. ಈಗ ನಾ ತಗೊಂಡೆ, ನಾ ಸತ್ನಿ ಅಂದ್ರ ಹಿಂದ್ 10 ಮಂದಿಗೆ ತೊಂದ್ರೆ ಆಗತ್ರಿ. ಅದ್ರ ಸಂಬಂಧ PRK ಮಾಡ್ಯಾರ ರೀ. ಅದು ಸತ್ರ ಅಂದ್ರ ನಮ್ 9 ಮಂದಿ ಮ್ಯಾಗ 3 ಲಕ್ಷ ಬಿತ್ತಂದ್ರ ನಾವ್ ಬಡ್ರ ಮಂದಿ ಹೆಂಗ ಕಟ್ಟಬೇಕ್ರಿ ಸರ್? ಆ PRK ಬಂದಿದ್ದೀಗ ಅದನ್ನ ಕ್ಲಿಯರ್ ಮಾಡನ್ರಿ ನಮಗ.
ಒಬ್ಬ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತಾರ, ಒಬ್ಬ ಬಡವರಿಗೆ ವಾಸ್ತವ್ಯಕ್ಕೆ ಅಂತ ಕೊಡ್ತಾರ.
ಕ್ಲಿಯರ್ ಮಾಡನ್ರಿ ಸರ್ ನಮಗ, ಅದಷ್ಟ ಮಾತಾಡ್ತೀವಿ ನಾವು. ಸರ್. ಮತ್ ಹಿಂದಿಂದ ಓಡ್ ಹೋಗ್ತಿದಾರ್ರಿ ಅವ್ರು.
ತಡಿ ತಡಿ, ಒಬ್ರು ಮಾತಾಡಿದ್ರ ಏನ್ ಅನ್ನೋದು ಅರ್ಥ ಆಗುತ್ತೆ. ತಡ್ರಿ.
ಅವ್ರು ಕರಿಬೇಕು ನಮ್ಮನೆಗಿಲ್ಲ. ಅವ್ರು ಬರ್ಬೇಕು ಇಲ್ಲಿ. ಅವ್ರು ಬರ್ಬೇಕು, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ಅವ್ರು ಇಲ್ಲಿ. ಅವ್ರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು.
ಪತ್ರಿಕಾ ಭವನಕ್ಕೆ ಒಳಗ್ ಬಂದ್ರೆ ಮಾತಾಡ್ಬೇಕು ಸರ್, ನಾವು ಹೊರಗೆ
ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲೇಬೇಕು, ಅವ್ರು ಬರ್ಲೇಬೇಕು ಅವ್ರು ಇಲ್ಲಿ. ಬರ್ರಿ ಬರ್ರಿ, ಬರ್ಲೇಬೇಕು ಅವ್ರು ಇವತ್ತು.
ಅಲ್ಲ, ಅವ್ರಿಗೆ ಮಾತಾಡಕಂತ ಇಲ್ಲಿ ಮಟ್ಟ ಬಂದಿದಾವ, ಮತ್ತೆ ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತ ಕರೀರಿ ಅವ್ರಿಗೆ.
ನಮ್ಮ ಸಂಘದ ಬಗ್ಗೆ
ತಕರಾರು ಯಾರು ಕೊಡೋದು ಮಂದಿ ಗೊತ್ತಾಗಲ್ಲ ಹೊಂಟವ್ರಿಗೆ. ನಿಮ್ದೇನೈತಿ ಹೊರಗೆ ಮಾಡ್ತಾರೆ.
ಬರ್ರಿ, ಹೊರಗೆ ಮಾತಾಡು, ಬರ್ರಿ, ಬರ್ರಿ, ಹೊರಗೆ ಮಾತಾಡು, ಬರ್ರಿ.
ಬಿಡ್ರಿ, ಈಗ ನೀವು ನನಗೆ ಯಾಕೆ ಕೇಳಿದ್ರಲ್ಲ, ಅದಕ್ಕೆ ಇದಕ್ಕೆ ಯಾಕೆ ಕೇಳೋಕ್ ಆಗ್ತಾ ಇದೆ ಅಂತ ಹೇಳಿ ಅದೇ ಪ್ರಶ್ನೆ ನಾವು ಅವ್ರು ಕೇಳ್ತಾ ಇದೀವಿ. ನೀವು ಸಂಘಗಳನ್ನ ಸಂಘಗಳಿಗೋಸ್ಕರ ಯೂಸ್ ಮಾಡಿ. ನೀವು ಮಾಡಿರುವಂತಹ ನಿಮ್ಮ ಮೇಲೆ ಆರೋಪ ಮಾಡಿದಾಗ ಸಂಘಗಳನ್ನ ಯಾಕೆ ಪತ್ರ ಹಾಕ್ತಾ ಇದ್ರಿ? ಅದಕ್ಕೆ ನೀವು ಕೇಳ್ತಾ ಇರೋ ಪ್ರಶ್ನೆನ ನಾವು 2 ವರ್ಷದಿಂದ ಕೇಳ್ತಾ ಇದೀವಿ ಸರ್. 12 ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಕೇಳ್ತಾ ಇದ್ದಾರೆ. ನೀವು ಸಂಘಗಳನ್ನ ಮಾಡಿದಿರಲ್ಲ, yes, go as per banking rules, RBI ನಿಯಮದ ಪ್ರಕಾರ ತಾವು ಮಾಡಿ.
ನಾವು ಅದಕ್ಕೆ ಎಲ್ಲರೂ ಕೂಡ ಸರ್, ಎಲ್ಲರೂ ಸಂಘದಲ್ಲಿ ಇದ್ದವ್ರೆ, ನಾವು ಕೂಡ ಅಲ್ಲಿ ಹೋಗಿ ಕಾಲು ಬಿದ್ದವ್ರೆ. ವೈಯಕ್ತಿಕ ದ್ವೇಷ ಇಲ್ಲ ಸರ್. ಇವತ್ತಿಗೂ ನನ್ನ ಹತ್ರ ಫೋಟೋ ಇದೆ. ವೀರೇಂದ್ರ ಹೆಗ್ಗಡೆ ಅವರು ಬಂದು ನಮಗೆ ಆಶೀರ್ವಾದ ಮಾಡಿಲ್ಲ ಅಂದ್ರೆ ನಾವು ಬಿಟ್ಟು ಹೋಗುದಿಲ್ಲ ಅಂತ ಹೇಳಿದವ್ ನಾನು. ಧರ್ಮಸ್ಥಳದಲ್ಲಿ ಶಿವಪಾರ್ವತಿ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದು ನಂದು. ಅವ್ರ ಕಾಲು ಮುಟ್ಟಿನೇ ನಾವು ಮದುವೆ ಆಗಿದ್ದು. ಆದ್ರೆ ಇಷ್ಟೊಂದು ಅನ್ಯಾಯ ಅತ್ಯಾಚಾರ ಎಲ್ಲ ನೋಡಿದಾಗ ನಮಗೆ ಸುಮ್ಮನೆ ಕುಂದ್ರಕ್ಕಾಗಿಲ್ಲ. ಆಯ್ತು, ನೀವು ಸಂಘಗಳನ್ನ ಮಾಡಿದ್ರೆ ನಮ್ಮ ವಿರುದ್ಧ ಯಾಕೆ ಶೂ ಬಿಡ್ತಾ ಇದ್ರಿ? ಆಯ್ತು, ಅಟ್ಲೀಸ್ಟ್ ಅವ್ರು ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ? ಒಂದೇ ಒಂದು ದುಡ್ಡನ್ನು, ಒಂದು ರೂಪಾಯಿಯನ್ನು ಕೂಡ ನೀವು ನೇರವಾಗಿ ಅಕೌಂಟಿಗೆ ಯಾಕೆ ತಗೊಳ್ತಾ ಇಲ್ಲ? ಡಿಜಿಟಲ್ ಇಂಡಿಯಾ ಇದೆ. ಒಂದು ವಾರಕ್ಕೆ 1000 ಕೋಟಿ ಸರ್, 1,000ಕ್ಕೆ 1000 ಕೋಟಿ ರೂಪಾಯಿ ನಗದಲ್ಲಿ ತಗೊಳ್ತಾ ಇದ್ದಾರೆ, ಇನ್ ಕ್ಯಾಶ್ ತಗೊಳ್ತಾ ಇದ್ದಾರೆ ಅವರು. ಯಾಕೆ? ಏನು ಅಂದ್ರೆ ಫೋನ್ ಪೇ, ಒಂದು ಕಾಯಿಪಲ್ಯ ಮಾರುವಂತ ಹೆಣ್ಣುಮಗಳು ಫೋನ್ ಪೇ ಇಟ್ಟಿರ್ತಾಳೆ, ಇಲ್ಲಿ ಏನೇ ಆದ್ರೂ ಕ್ಯಾಶೇ ಕೊಡ್ಬೇಕು ಅವ್ರಿಗೆ. ಯಾಕೆ ಸಂಶಯ ಬರಲ್ವಾ, ಇಲ್ಲಿ ಏನೋ ಒಂದು ಬ್ಲ್ಯಾಕ್ ಮಾರ್ಕೆಟಿಂಗ್ ನಡೀತಾ ಇದೆ ಅಂತ ಹೇಳಿ? ಬ್ಲ್ಯಾಕ್ ಮೇಲ್ ನಾನು ಮಾಡ್ತಾ ಇದ್ರೆ ಒಂದ್ ವರ್ಷದಿಂದ ಮಾರಾಟವಾಗಿ ಹೋಗ್ತಾ ಇದ್ದೆ. ಮಹೇಶ್ ಶೆಟ್ಟರು 13 ವರ್ಷದಿಂದಲೇ ಮಾರಾಟ ಆಗಿ ಹೋಗ್ತಿದ್ರು. ಆ ಸೌಜನ್ಯ ಅನ್ನೋದು ನನ್ನ ಮನೆ ಮಗಳು ಅಂತ ಪ್ರತಿಯೊಬ್ಬರಿಗೂ ಬಂದಿದೆ. ಹಿಂಗಾಗಿ ನಾವು ಇಷ್ಟೊಂದು ಗಟ್ಟಿಯಾಗಿ ಇಟ್ಕೊಂಡಿದ್ವಿ. ಬೇಕು ಅಂತ ಹೇಳಿ ಆಗ್ರಹ ಮಾಡಿದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೆಸರು ಹಾಕಿದೀವಲ್ಲ, ಯಾಕೆ ಅಂತ ಹೇಳಿದ್ರೆ ಅವತ್ತಿನಿಂದ ಇಲ್ಲಿವರೆಗೆ ಯಾರ್ಯಾರು ಆ ಸೌಜನ್ಯ ಪ್ರಕರಣದ ಮತ್ತು ಅದಕ್ಕಿಂತ ಹಿಂದೆನೆ 20 ದಿನದ ಹಿಂದೆ ಆನೆ ಮಾವುತನ ಪ್ರಕರಣ ನಡೀತು, ಡಬಲ್ ಮರ್ಡರ್ ಕೇಸ್, ಅದೇ ಧರ್ಮಸ್ಥಳದಲ್ಲಿ, ಹೊರಗಡೆ ಅಲ್ಲ. ಅದಕ್ಕಿಂತ ಬಿಫೋರ್ ಪದ್ಮಲತಾ ಅನ್ನುವಂತ 17 ವರ್ಷದ ಹುಡುಗಿ, ಅವಳದು ಕೂಡ 30 ದಿನ ನಿರಂತರವಾಗಿ ಅತ್ಯಾಚಾರ ಮಾಡಿ ಹೆಣವನ್ನ ಕೊಳೆಯುವ ರೀತಿಯಲ್ಲಿ ಬಿಸಾಕಿದ್ರು. ಅದಕ್ಕಿಂತ ಬಿಫೋರ್ ಅದೇ SDM ಕಾಲೇಜಿನ ಟೀಚರ್ ವೇದವಲ್ಲಿ ಅನ್ನೋ ಟೀಚರ್ ಅವ್ರನ್ನ ಗ್ಯಾಂಗ್ ರೇಪ್ ಮಾಡಿ ಸುಟ್ಟು ಹಾಕಿದ್ರು. ಅದೇ ಧರ್ಮಸ್ಥಳದಲ್ಲಿ, ಹೊರಗಡೆ ಅಲ್ಲ, ಗದಗ, ಬೀದರ್, ಮಂಗಳೂರು ಅಲ್ಲ, ಅದೇ ಧರ್ಮಸ್ಥಳದಲ್ಲಿ. ಇವತ್ತಿನವರೆಗೂ ಕೂಡ ಒಬ್ಬೇ ಒಬ್ಬ ಅದರ ಆರೋಪಿ ಪತ್ತೆ ಆಗ್ಬೇಕಲ್ಲ. ಎಲ್ಲಾ ಪ್ರಕರಣದಲ್ಲಿ ಕೂಡ ಸೇರಿಕೊಂಡು ಆರೋಪಿ ನಾಪತ್ತೆ. ಸೌಜನ್ಯ ಪ್ರಕರಣದಲ್ಲಿ ಯಾರೊಬ್ಬರು ಹಿಡ್ಕೊಂಡು ಬಂದಿದ್ರು, ಅವನು ಸ್ವತಃ ಈ ರಾಜ್ಯದ ಹೈಕೋರ್ಟ್ ಹೇಳಿದೆ ಅವನು ಅಲ್ಲ, ತಪ್ಪಿತಸ್ಥ ಅಧಿಕಾರಿಗಳನ್ನ ನೀವು ಶಿಕ್ಷೆ ಪಡಿಸ್ರಿ ಅಂತ ಹೇಳಿದ್ರೆ ಏನೂ ಇಲ್ಲ, ಯಾವ ಕ್ರಮನೇ ಇಲ್ಲ. ಪ್ರತಿ ಸಾರಿ ಇವ್ರು ಏನ್ ಹೇಳ್ತಾರೆ, ಇವ್ರು ಹೇಳೋದೇನು, ನೀವು ಇವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಾವೊಬ್ಬನೇ ಎಲ್ಲ ಮಾತಾಡ್ತಿರೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರೊಬ್ಬರೇ ಅಲ್ಲ, ಅನೇಕ ನೂರಾರು ಜನ ಹೋರಾಟಗಾರರು ಅವ್ರ ವಿರುದ್ಧ ಮಾತಾಡಿದ್ರು, ಇವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಇವ್ರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾರೆ. ಇದೇ ರೀತಿ ಹೇಳ್ತಾ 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 ಒಬ್ಬೇ ಒಬ್ಬ ಆರೋಪಿನೂ ಕೂಡ ಏನೋ ಇದುವರೆಗೂ ಪತ್ತೆ ಆಗಿಲ್ಲ. ಎರಡನೇ ವಿಷಯ, ಈ ಸಂಘದ ಬಗ್ಗೆ ನಾವು ಯಾಕೆ ಮಾತಾಡ್ತಾ ಇದೀವಿ SKDRDP ಅಂತ ಹೇಳಿದ್ರೆ, ಇಡೀ ರಾಜ್ಯಾದ್ಯಂತ 64 ಲಕ್ಷ ಜನ ಇವರ ಸದಸ್ಯರಿದ್ದಾರೆ. ಇಡೀ ರಾಜ್ಯಾದ್ಯಂತ 64 ಲಕ್ಷ ಜನ ಅವರದೇ ವೆಬ್ಸೈಟ್ ಅಲ್ಲಿ ಬರೆದುಕೊಟ್ಟಂತ 64 ಲಕ್ಷ ಜನ ಸದಸ್ಯರು.
ಈ ಹೋರಾಟ ಹಿಂಗೇನಾದ್ರು ಆಗ್ಬೇಕಾದ್ರೆ ಅದೇ 1.5 ವರ್ಷದ ಹಿಂದೆ ಒನ್ಸ್ ಅಗೇನ್ ಸಂತೋಷ್ ರಾವ್ನ ಖುಲಾಸೆ ಮಾಡಿದಾಗ ಹೋರಾಟ ಪ್ರಾರಂಭ ಆದಾಗ ಇದೇ ಸ್ವಸಹಾಯ ಸಂಘಗಳನ್ನ ಮುಂದಿಟ್ಕೊಂಡು ನೀವು ಹೋರಾಟಕ್ಕೆ ಹೋಗಬಾರ್ದು, ಸೌಜನ್ಯ ಹೋರಾಟದ ಬಗ್ಗೆ ನೀವು ಮಾತಾಡಬಾರ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಈ ಹೋರಾಟಕ್ಕೆ ನೀವು ಧಿಕ್ಕಾರ ಹೇಳಬೇಕು ಹೋಗಿ ಎಲ್ಲಾ ಪ್ರಯತ್ನವನ್ನು ಮಾಡಿದರು. ಈ ಸಂಘಗಳನ್ನ ಮುಂದೆ ಮಾಡಿ ನಿರಂತರವಾಗಿ. ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ, ಈ ಸಂಘಗಳ ನೀವು ಮಾಡೋದಾಗಿದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಬ್ಯಾಂಕಿಂಗ್ ಇದ್ರ ಮಾಡಿ. ಇವ್ರು ದೇವರ ಹೆಸರಲ್ಲಿ ಮಂಜುನಾಥ ಸ್ವಾಮಿ ನಿಮಗೆ ಸರ್ ನೀವು ಕೇಳಿದ್ರೆ ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದೀನಿ. ಒಂದೇ ಒಂದು ಅವರ ಸಿಗ್ನೇಚರ್ ಕೆಳಗಡೆ ಸಿಗ್ನೇಚರ್ ಮಾಡಿಲ್ಲ, ಯಾವ ಒಂದು ಬರೀ ಓಂ ನಮೋ ಮಂಜುನಾಥ ಎನ್ನುವಂತ ಹಾಕೋದು, ಬಡ್ಡಿ ಇದ್ದಂತೆ ಮಾಡೋದು. ಯಾರಾದ್ರೂ ಹೋರಾಟದ ಬಗ್ಗೆ ಸೌಜನ್ಯದ ಬಗ್ಗೆ ಮಾತಾಡಿದ್ರೆ ಆಯ್ತು, ಸಂಘಗಳನ್ನ ಮುಂದ್ಬಿಡುದು, ಏ ಹೋಗ್ರಿ ಗಲಾಟೆ ಮಾಡ್ರಿ ಅವ್ರ ಮುಂದೆ, ಮಹೇಶ್ ಶೆಟ್ಟಿ ತಿಮರೋಡಿಗೆ ಹೋಗಿ ಧಿಕ್ಕಾರ ಹೇಳಿ. ಆದ್ರೆ ನೀವು ಸಂಘಗಳನ್ನ ಮಾಡ್ತಾ ಇದ್ರಲ್ಲ, ಸ್ವಸಹಾಯ ಸಂಘ.